ಕರುನಾಳು ಬಾ ಬೆಳಕೆ ಮುಸುಕಿದಿ ಮಬ್ಬಿನಲ್ಲಿ ಕೈ ಹಿಡಿದು ನಡೆಸೆನ್ನನು. ಹೀಗೆ ಕವಿಯು ಹಾಡುತ್ತಾ ಕತ್ತಲೆ ಹೊತ್ತ ಕಣ್ಣುಗಳಲ್ಲಿ ತಪಾಸಣಾ ಕೇಂದ್ರಗಳನ್ನು ಗ್ರಾಮೀಣ ಭಾಗದಲ್ಲಿ ಸ್ಥಾಪಿಸಿದ್ದಾರೆ. ಅಲ್ಲದೆ ಕೋವಿಡ್ ಸಂದರ್ಭದಲ್ಲಿ ಪ್ರಾಥಮಿಕ ನೇತ್ರ ತಪಾಸಣಾ ಕೇಂದ್ರಗಳ ಮೂಲಕ ಸರಿಸುಮಾರು 20,000ಕ್ಕೂ ಅಧಿಕ ರೋಗಿಗಳಿಗೆ ಕಣ್ಣಿನ ಚಿಕಿತ್ಸೆಯನ್ನು ನೀಡಿದ್ದಾರೆ. ಅನುಗ್ರಹ ಸಂಚಾರಿ ನೇತ್ರ ಘಟಕದ ಮೂಲಕ ಅತ್ಯಂತ ಹಿಂದುಳಿದ ಪ್ರದೇಶಗಳಲ್ಲಿ ಉಚಿತ ಕಣ್ಣಿನ ತಪಾಸಣೆ ಹಾಗೂ ಚಿಕಿತ್ಸೆಯನ್ನು ನೀಡಿದ್ದಾರೆ. ವಿಜಯಪುರ ಹಾಗೂ ಕಲಬುರಗಿ ಮಹಾನಗರದಲ್ಲಿ ಅನುಗ್ರಹ ನೇತ್ರ ಭಂಡಾರದ ಸ್ಥಾಪನೆ ಹಾಗೂ ಕಣ್ಣಿನ ಕಸಿಯ ಉಚಿತ ಶಸ್ತ್ರಚಿಕಿತ್ಸೆಗಳು ಇಂದಿಗೂ ಕೂಡ ಜನಜನಿತವಾಗಿವೆ. ಆರೋಗ್ಯ ಕ್ಷೇತ್ರಕ್ಕೆ ಮಾತ್ರ ಇವರ ಕೊಡುಗೆ ಸೀಮಿತವಾಗಿಲ್ಲ. ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ನೆರವಾದ ಪ್ರಭುಗೌಡರು ಇಂದು ಸಾವಿರಾರು ಜನ ವಿದ್ಯಾರ್ಥಿಗಳು ನೆಮ್ಮದಿಯಾಗಿ ಬದುಕುವುದಕ್ಕೆ ಕಾರಣರಾಗಿದ್ದಾರೆ. ಅದಲ್ಲದೆ ಆತ್ಮಹತ್ಯೆಗೆ ಒಳಗಾದ ಬಡ ರೈತರ ಕುಟುಂಬಗಳಿಗೆ ನೆರವು ನೀಡಿದಂಥ ಪ್ರಭುಗೌಡರು ಅನ್ನದಾತನ ಋಣ ತೀರಿಸುವಂಥ ಸಣ್ಣ ಪ್ರಯತ್ನಕ್ಕೆ ಮುಂದಾಗಿದ್ದು ನಿಜಕ್ಕೂ ಶ್ಲಾಘನೀಯವಾಗಿದ್ದು, ಸತಿಪತಿ ಒಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ ಎನ್ನುವ ಶರಣರ ವಾಣಿಯಂತೆ ಪ್ರಭುಗೌಡರು ಮಾಡುವಂಥ ಕಾರ್ಯಕ್ಕೆ ಸದಾ ನೆರವಾಗುವ ಕೈ ಎಂದರೆ ಅದು ಅವರ ಧರ್ಮಪತ್ನಿಯಾದಂಥ ಡಾಕ್ಟರ್ ಮಾಲಿನಿ ಪ್ರಭುಗೌಡರದು. ಇವರೀರ್ವರ ದಯದಿಂದ ಇಂದು ಲಕ್ಷಾಂತರ ಜನರ ಮುಖದಲ್ಲಿ ನಗು ಮೂಡಿರುವುದು ನಮಗೆಲ್ಲ ಹೆಮ್ಮೆ ತಂದಿದೆ. ಇವರ ಈ ಸೇವೆಯನ್ನ ಪರಿಗಣಿಸಿ ಕರ್ನಾಟಕ ಘನ ಸರ್ಕಾರ ನೀಡುವ ರಾಜ್ಯೋತ್ಸವ ಪ್ರಶಸ್ತಿಗೆ ನಮ್ಮ ಅನುಗ್ರಹ ಕಣ್ಣಿನ ಆಸ್ಪತ್ರೆ ಭಾಜನವಾಗಿದ್ದು, ನಮ್ಮ ಉತ್ತರ ಕರ್ನಾಟಕಕ್ಕೆ ಮಾತ್ರವಲ್ಲ, ಇಡೀ ಕರ್ನಾಟಕಕ್ಕೆ ಹೆಮ್ಮೆಯೆಂದೇ ಹೇಳಬಹುದು. ಹಣತೆ ಹಚ್ಚುತ್ತೇನೆ ನಾನು, ಈ ಕತ್ತಲನ್ನು ಗೆದ್ದು ನಿಲ್ಲುತ್ತೇನೆಂಬ ಜಿದ್ದಿನಿಂದಲ್ಲ. ಲೆಕ್ಕವಿರದಷ್ಟು ದೀಪಾವಳಿಯ ಹಡಗುಗಳೇ ಇದರಲ್ಲಿ ಕರಗಿ ಮುಳುಗಿರುವಾಗ ನಾ ಹಚ್ಚುವ ಹಣತೆ ಶಾಶ್ವತವೆನ್ನುವ ಭ್ರಮೆಯೂ ನನಗಿಲ್ಲ ಎನ್ನುವಂತೆ ಯಾವುದರ ಅಪೇಕ್ಷೆ ಇಲ್ಲದೆ ಮಾಡಿದ ಇವರ ಸೇವೆಗೆ ನಾವು ಋಣಿಯಾಗಿ ಬದುಕಬೇಕು. ಅಷ್ಟು ಮಾತ್ರವಲ್ಲ, ಅವರ ಸೇವೆಯನ್ನ ನಾವು ಹಾಡಿ ಹೊಗಳುತ್ತಾ ಬದುಕದಿದ್ದರೂ ಪರವಾಗಿಲ್ಲ, ಆದರೆ ಅವರ ಹೆಗಲಿಗೆ ಹೆಗಲಾಗಿ ದುಡಿಯಬೇಕು, ಜೊತೆಯಾಗಿ ನಿಲ್ಲಬೇಕು, ಅವರ ಸೇವೆಗೆ ಸದಾ ಬೆಂಬಲಿತರಾಗಿ ಬದುಕಬೇಕು.